ನಿರ್ಮಾಣದಡಿಯಲ್ಲಿ ಬರ್ತಾ ಇರುವಂತಹ fire fly ಸಿನಿಮಾದ ಪತ್ರಿಕಾಗೋಷ್ಠಿ. ಇವತ್ತು ನಮ್ಮ ಇಡೀ ಚಿತ್ರತಂಡ ಬಹಳಷ್ಟು ಖುಷಿಯಲ್ಲಿದೆ. ಯಾಕಂತ ಹೇಳಿದ್ರೆ ಮುಹೂರ್ತ ನೆರವೇರಿದ ನಂತರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ fire fly ಚಿತ್ರತಂಡ ನಮ್ಮ ಮಾಧ್ಯಮ ಮಿತ್ರರ ಮುಂದೆ ಬಂದಿದ್ದೀವಿ. ಹಾಗಾಗಿ ಮೊದಲಾಗಿ ನಮ್ಮ ಇವತ್ತಿನ ಸುದ್ದಿಗೋಷ್ಠಿಗೆ ಬಂದಿರುವಂತಹ ಎಲ್ಲ ಪ್ರಿಂಟ್ ಮಾಧ್ಯಮ ಮಿತ್ರರು, ಎಲೆಕ್ಟ್ರಾನಿಕ್ ಮಾಧ್ಯಮ ಮಿತ್ರರು ಹಾಗೂ ಡಿಜಿಟಲ್ ಮಾಧ್ಯಮ ಮಿತ್ರರಿಗೆ fire fly ಚಿತ್ರತಂಡದ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ನಾನು ಶಮೀರಾ ಬೆಳುವಾಯಿ. fire fly ಮಿಂಚುಹುಳದ ರೀತಿಯಲ್ಲಿ, ಅಂದ್ರೆ ಯಾವ ರೀತಿಯಾಗಿ ಮಿಂಚುಹುಳ ಕತ್ತಲೆಯಲ್ಲಿ ಒಂದು ಬೆಳಕಿನ ಭರವಸೆಯನ್ನ ನೀಡುತ್ತೋ ಅದೇ ರೀತಿಯಲ್ಲಿ ಈ ಬಾರಿ ದೀಪಾವಳಿ ಹಬ್ಬಕ್ಕೆ ಮತ್ತಷ್ಟು ಬೆಳಕನ್ನ ಪಸರಿಸೋದಕ್ಕೆ ಬರ್ತಾ ಇದೆ. ದೀಪಾವಳಿ ಹಬ್ಬಕ್ಕೆ ನಮ್ಮ ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯನ್ನ ತರ್ತಾ ಇರುವಂತಹ ವಿಷಯ. ಈಗಾಗಲೇ fire fly ಬಹಳಷ್ಟು ವಿಷಯಗಳಿಂದಾಗಿ ಜನರಲ್ಲಿ ಕುತೂಹಲವನ್ನ ಹೆಚ್ಚು ಮಾಡಿರುವಂತಹ ಸಿನಿಮಾ. ಒಂದಂತೂ ಸತ್ಯ, ಟೆಕ್ನಿಕಲಿ ತುಂಬಾನೇ ಬ್ರಿಲಿಯಂಟ್ ಆಗಿರುವಂತಹ ಸಿನಿಮಾ ನಮ್ಮ fire fly. ಅಷ್ಟೇ ಅಲ್ಲ, fire fly ಸಿನಿಮಾದಲ್ಲಿ ಸಿನಿಮಾದ ಸದಭಿರುಚಿ ಯಾರೆಲ್ಲ ಇಟ್ಕೊಂಡಿದಾರೋ ಅವ್ರಿಗಂತೂ ತುಂಬಾನೇ ಹತ್ತಿರವಾಗುವಂತಹ ಸಿನಿಮಾ. ಇನ್ನು ಕನ್ನಡದ ಪ್ರೇಕ್ಷಕರು ಯಾರೆಲ್ಲ ಇದಾರೋ, ಕನ್ನಡದ ಸಿನಿ ಪ್ರೇಮಿಗಳು ಯಾರೆಲ್ಲ ಇದಾರೋ ಅವರಿಗೆ fire fly ಹೊಸತನವನ್ನ ಹೊಸ ಪ್ರಯೋಗದ ಮೂಲಕ ಮತ್ತಷ್ಟು ಹತ್ತಿರವಾಗುವಂತಹ ಸಿನಿಮಾ. fire fly ಬಗ್ಗೆ ಬಹಳಷ್ಟು ಕುತೂಹಲ ನಮ್ಮ ಮಾಧ್ಯಮ ಮಿತ್ರರಲ್ಲೂ ಇರುತ್ತೆ. ಬಹಳಷ್ಟು ಪ್ರಶ್ನೆಗಳನ್ನ ಕೇಳೋದಕ್ಕೆ ಮಾಧ್ಯಮ ಮಿತ್ರರೆಲ್ಲರೂ ಸಿದ್ಧರಾಗಿದ್ದೀರಾ. ಹಾಗಾಗಿ ನೇರವಾಗಿ ನಮ್ಮ ಫೈರ್ ಫ್ಲೈನ ತಂಡವನ್ನ ವೇದಿಕೆ ಮೇಲೆ ಕರೆಯುವಂತಹ ಸಮಯ. ಮೊಟ್ಟ ಮೊದಲನೇದಾಗಿ ತನ್ನ ಅಜ್ಜಿಯ ರೀತಿಯಲ್ಲಿಯೇ ಕನ್ನಡ ಸಿನಿ ರಂಗದಲ್ಲಿ ಮತ್ತಷ್ಟು ಶಕ್ತಿ ತುಂಬುವ ನಿರ್ಮಾಪಕಿ ಆಗ್ಬೇಕು ಅನ್ನುವಂತಹ ಹಂಬಲದ ಮೂಲಕ ಈಗಾಗಲೇ 3 ವೆಬ್ ಸೀರೀಸ್ ಗಳನ್ನ ನಿರ್ಮಾಣ ಮಾಡಿರುವಂತಹ ಹನಿಮೂನ್ ಆಗಿರಬಹುದು ಅಥವಾ ಬೈ ಮಿಸ್ಟೇಕ್ ಆಗಿರಬಹುದು, ಅದೇ ರೀತಿಯಾಗಿ ಇನ್ನೊಂದು ಹೇಟ್ you Romeo, ಈ 3 ವೆಬ್ ಸೀರೀಸ್ ನಂತರದಲ್ಲಿ ಇಲ್ಲ, ಇದರ ಜೊತೆಗೆ ಸಿನಿಮಾವನ್ನ ಕೂಡ ಸಂಪೂರ್ಣವಾಗಿ ನಿರ್ಮಾಣ ಮಾಡಬೇಕು, ಈ ಮೂಲಕ ಹೊಸ ಪ್ರತಿಭೆಗಳಿಗೆ ಮತ್ತಷ್ಟು ಪ್ರೋತ್ಸಾಹ ನೀಡಬೇಕು ಅಂತ ಹೇಳಿ ಅದೇ ಗಟ್ಟಿಗಿಟ್ಟಿಯಾಗಿ ಬಂದಿರುವಂತಹ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ಸಿನಿಮಾದ ನಿರ್ಮಾಪಕಿ, ನಮ್ಮ ಹೆಮ್ಮೆಯ niveditha shivarajkumar ಅವರಿಗೆ. ನಿವೇದಿತಾ ಅವರೇ, ಹಾರ್ಟ್ಲಿ welcome, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಅದೇ ರೀತಿಯಾಗಿ ನಮ್ ಜೊತೆಗೆ ನಮ್ಮ ಸಿನಿಮಾದ ನಾಯಕ ಮಾತ್ರ ಅಲ್ಲ, ನಿರ್ದೇಶಕ ಕೂಡ ಹೌದು. ಇವರು ಪೆಂಟಗನ್ ಸಿನಿಮಾದಲ್ಲಿ ಇವರ ನಟನೆಯನ್ನ ಖಂಡಿತ ನೀವು ನೋಡಿರ್ತೀರಾ. ಅದೇ ರೀತಿಯಾಗಿ ಸಹಾಯಕ ನಿರ್ದೇಶಕರಾಗಿ ಕೂಡ ಕೆಲಸವನ್ನ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಮತ್ತಷ್ಟು ಹೊಸತನವನ್ನ ತರ್ತಾ ಇರುವಂತಹ ನಮ್ಮ ಅಮೋಘ ಪ್ರತಿಭೆ ವಂಶಿ ಅವರು ದಯವಿಟ್ಟು ಬರಬೇಕು ಅಂತ ವಿನಂತಿಸ್ತಾ ಇದ್ವಿ. Warm welcome to you Vamshi ಅವರೇ.
ಬಹಳಷ್ಟು ಸಿನಿಮಾಗಳಲ್ಲಿ ನೀವು ನೋಡಿರಬಹುದು, ಒಂದು ಅದ್ಭುತ ಸಿನಿಮಾಟೋಗ್ರಫಿ ಮೂಲಕ ಕನ್ನಡಿಗರ ಮನಸ್ಸನ್ನ ಗೆಲ್ತಾ ಇರುವಂತಹ ನಮ್ಮ ಸಿನಿಮಾದ ಡಿಒಪಿ ಅಭಿಲಾಷ್ ಕಲ್ಲತ್ತಿಯವರು ದಯವಿಟ್ಟು ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿ ಇದ್ಕೊಂಡು ಪ್ರತಿ ಸಂಗೀತಕ್ಕೂ ಕೂಡ ಶಕ್ತಿಯನ್ನ ನೀಡ್ತಾ ಇರುವಂತಹ, ಅದು BGM ಆಗಿರ್ಬೋದು ಅಥವಾ ಎಲ್ಲ ಹಾಡುಗಳಾಗಿರ್ಬಹುದು, ಓಕೆ, ಮ್ಯೂಸಿಕ್ ಡೈರೆಕ್ಟರ್ ಆಗಿ ಸಿನಿಮಾವನ್ನ ಗೆಲ್ಲಿಸ್ತಿದ್ದಾರೆ ಅನ್ನುವಂತಹ ಭರವಸೆಯನ್ನ ನೀಡ್ತಾ ಇರುವಂತಹ ನಮ್ಮ ಸಿನಿಮಾದ ಸಂಗೀತ ನಿರ್ದೇಶಕ ಚರಣ್ ರಾಜ್ ಅವರು ನಮ್ಮನ್ನ ಜಾಯಿನ್ ಆಗ್ಬೇಕು ಅಂತ ಪ್ರೀತಿಯಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಇದು ಒಂದು ಕಮರ್ಷಿಯಲ್ ಆರ್ಟಿಸ್ಟಿಕ್ ಸಿನಿಮಾ, ಹಾಗಾಗಿ ಆರ್ಟ್ ಡೈರೆಕ್ಟರ್ ಇಲ್ಲದೆ ನಮ್ಮ ಸಿನಿಮಾ ಸಂಪೂರ್ಣ ಆಗೋದಕ್ಕೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ವರದರಾಜ್ ಕಾಮತ್. ಪ್ರೀತಿಯ ಸ್ವಾಗತ ಸರ್ ನಿಮ್ಗೆ. ಅದೇ ರೀತಿಯಾಗಿ ನಮ್ಮ ಸಿನಿಮಾದಲ್ಲಿ ಎಲ್ಲಿ ಏನು ಕಟ್ ಮಾಡಬೇಕು, ಎಲ್ಲಿ ಏನು ಎಡಿಟ್ ಮಾಡಿದ್ರೆ ಜನರಿಗೆ ಇನ್ನೂ ಹತ್ರ ಆಗುತ್ತೆ ಅನ್ನೋದನ್ನ ತುಂಬಾ ಸೂಕ್ಷ್ಮವಾಗಿ ಅರ್ತಿರುವಂತಹ ಎಡಿಟರ್ ಸರ್ ಕಟ್ ಮಾಡ್ಕೊಂಡು ಬರ್ತಾ ಇದಾರಂತೆ. ನೋಡೋಣ, ಬಂದ್ಮೇಲೆ ಅವರು ಕೂಡ ಜಾಯಿನ್ ಆಗ್ತಾರೆ. ಈಗ ಸಿನಿಮಾಗೆ ಮತ್ತಷ್ಟು ಎಡಿಟರ್ ಸುರೇಶ್ ಆರ್ಮುಗಂ ಅವರು ಸ್ವಲ್ಪ ಹೊತ್ತಿನಲ್ಲಿ ನಮ್ಮನ್ನ ಜಾಯಿನ್ ಆಗ್ತಾರೆ. ಇಡೀ ಸಿನಿಮಾಗೆ ಮತ್ತಷ್ಟು ಶಕ್ತಿಯನ್ನ ತುಂಬುವುದಕ್ಕೆ ಸಿನಿಮಾ ಬಗ್ಗೆ ನಮ್ಮ ನಿವೇದಿತ ಅವರು ಯೋಚನೆ ಮಾಡಿದ ದಿನದಿಂದಲೂ ಕೂಡ ಅವರ ಜೊತೆಗೇ ಹೆಜ್ಜೆ ಇಡ್ತಾ ಇರುವಂತಹ ನಮ್ಮೆಲ್ಲರ ಪ್ರೀತಿಯ, ನಮ್ಮ ಹೆಮ್ಮೆಯ ಕರುನಾಡ ಚಕ್ರವರ್ತಿ, ನಮ್ಮ ಹ್ಯಾಟ್ರಿಕ್ ಹೀರೋ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ದಯವಿಟ್ಟು ಬರಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ದಯವಿಟ್ಟು ಬರಬೇಕು, ಶಿವಣ್ಣ ಬರಬೇಕು. ಅವರ ಜೊತೆ ಜೊತೆಗೆ ಅವರಿಗೆ ಶಕ್ತಿ ಮುಂದಿನ ಪ್ರೆಸ್ ಮೀಟ್ ಅಲ್ಲೂ ಕೂಡ ಖಂಡಿತ ಮಾತಾಡ್ಲೇ ಆಡ್ತಾರೆ. ನಮ್ಮೆಲ್ಲರ ಪ್ರೀತಿಯ ನಿರ್ಮಾಪಕಿ ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ ದಯವಿಟ್ಟು ಬರಬೇಕು. ಗೀತಾ ಮ್ಯಾಮ್ ಪ್ಲೀಸ್ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. It's a humble request, please ma'am. Fire fly ಅಲ್ಲಿ ಮತ್ತಷ್ಟು ಬೆಳಕು ಬಂತು ಈಗ. A warm welcome to you ma'am, warm welcome to you sir. ಮಾಧ್ಯಮದವರಿಗೆ ಬಹಳಷ್ಟು ಪ್ರಶ್ನೆಗಳಿದೆ, ಆದ್ರೆ ಅದಕ್ಕೂ ಮುನ್ನ ಪ್ರತಿಯೊಬ್ಬರನ್ನು ಮಾತನಾಡಿಸುವಂತಹ ಪ್ರಯತ್ನ. ಮೊಟ್ಟ ಮೊದಲನೇದಾಗಿ ನಮ್ಮ ನಿರ್ಮಾಪಕಿಯವರನ್ನೇ ಮಾತನಾಡಿಸಬೇಕು ಅಂತ ಹೇಳಿ, ನಮ್ಮ fire fly ಸಿನಿಮಾದ ಬಗ್ಗೆ ಕತೆ ಹೇಳಿದಾಗ ಆಗಿರ್ಬೋದು ಅಥವಾ ಒಂದು ಸಿಂಪಲ್ ಕಥೆಯನ್ನ ತುಂಬಾ ಟೆಕ್ನಿಕಲಿ ಬ್ರಿಲಿಯನ್ಸ್ ಇಂದ ಮಾಡಿದ್ದಾರೆ ಅನ್ನೋದನ್ನ ನಾನು ಬಹಳಷ್ಟು
ವೆಬ್ ಸೀರೀಸ್ ಮಾಡಿದ್ಮೇಲೆ ನನಗೆ ಸಿನಿಮಾ ಮಾಡಬೇಕಂತ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ವಂಶಿ ಅವರು ನನಗೆ ಬಂದು ಕತೆ ಹೇಳಿದಾಗ ನಂಗೆ ತುಂಬ ಇಷ್ಟ ಆಗಿ ಒಳ್ಳೆ ಟೆಕ್ನಿಕಲ್ ಟೀಮ್ ತೊಗೊಂಡು ಮಾಡಬೇಕು ಅಂತ ಎಲ್ಲ ಒಳ್ಳೆ ಪ್ಲ್ಯಾನಿಂಗ್ ಇಟ್ಕೊಂಡು ಮಾಡಿದ್ದೀವಿ.
ಯಾವ್ದು ಇಷ್ಟ ಆಯ್ತು? ಒಂದು ಏನಾದ್ರು?
ನನಗೆ ಸ್ಟೋರಿ ತುಂಬ ಸಿಂಪಲ್ ಆಗಿದ್ರು ಅವರು ಸ್ಟೋರಿ ಟೆಲ್ಲಿಂಗ್ ಸ್ಟೈಲ್ ತುಂಬ ಇಷ್ಟ ಆಯಿತು. ಸೊ ಮೇಕಿಂಗ್ ಐಡಿಯಾಸ್, ಆಮೇಲೆ ಒಂದು ಫ್ಯೂ ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದೀವಿ. ಸೊ ಅದೆಲ್ಲ ನೋಡ್ಬೋದು. ಸೊ ನಾವು ಲಾಸ್ಟ್ ಶೆಡ್ಯೂಲ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ದೀಪಾವಳಿಗೆ ಮೂವಿ ಬರುತ್ತೆ.
ನಮ್ಮ ನಿರ್ಮಾಪಕಿಯರಿಗೆ ನಿಮಗೆ ಬಹಳಷ್ಟು ಪ್ರಶ್ನೆಗಳಿದೆ, ಹಾಗಾಗಿ ಅದ್ರ ಬಗ್ಗೆ ಮತ್ತೆ ನಾವು ಮಾತನಾಡ್ತೀವಿ. ಆದ್ರೆ ಅದಕ್ಕೂ ಮುನ್ನ ನಮ್ಮ ನಿರ್ದೇಶಕರು, ನಾಯಕ ಕೂಡ ಹೌದು, ವಂಶಿ ಅವರೇ, ಇವತ್ತಿನ ಪೋಸ್ಟರ್ ಅಲ್ಲಿ ಫುಲ್ ಬ್ಯಾಂಡೇಜ್ ಎಲ್ಲ ಹಾಕೊಂಡಿದ್ರಿ, ಚೆನ್ನಾಗಿದ್ದೀರಾ ಅಲ್ವಾ?
I am good madam, thank you. ಎಲ್ಲರಿಗೂ good evening. Thank you so much ನೀವೆಲ್ಲರೂ ಬಂದಿದ್ದಕ್ಕೆ. Thank you so much. First of all, ನನ್ನ ಹೆಸರು ವಂಶಿ ಕೃಷ್ಣ, ಈ ಫಿಲ್ಮ್ನ ಡೈರೆಕ್ಟರ್ ಮತ್ತು ಆ್ಯಕ್ಟರ್ ನಾನು. ಎಸ್ ಸರ್, ಕ್ಲಿಯರ್ ಇದನ್ನಲ್ಲ? ಈ ಫಿಲ್ಮ್ನ ಡೈರೆಕ್ಟರ್ ಮತ್ತು ಆ್ಯಕ್ಟರ್ ನಾನು. fire fly ಎಲ್ಲರ ಲೈಫಲ್ಲಿ ಒಂದು ಪಾಯಿಂಟ್ ಇರುತ್ತೆ ವೇರ್ ಡೆಡ್ ಎಂಡ್ ಅಂದ್ಕೊಂಡ್ಬಿಟ್ಟಿರ್ತೀವಿ. ಆ ಪಾಯಿಂಟಲ್ಲಿ ಎಲ್ಲಿಂದನೂ ಒಂದು ಹೋಪ್ ಆಗಲಿ, ಒಂದು ಮೋಟಿವೇಶನ್ಗಾಗಲಿ ವೆಯ್ಟ್ ಮಾಡ್ತಿರ್ತೀವಿ ನಾವು. ಆ ಟೈಮಲ್ಲಿ ಹೋಪ್ ಅನ್ನೋ ಒಂದು ಬೆಳಕು ಎಲ್ಲಿಂದನೂ ಬರಲ್ಲ, ನಮ್ಮಿಂದಾನೇ ಬರಬೇಕು ಅನ್ನೋದೇ fire fly. ಅದಕ್ಕೆ fire fly ಅಂತ ಟೈಟಲ್ ಇಟ್ಟಿದ್ದೀವಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು thanks ಹೇಳ್ಬೇಕಾಗಿರೋದು ನಿವೇದಿತಾ ಮೇಡಮ್ ಅವ್ರಿಗೆ, because ಇದಕ್ಕೂ ಮುಂಚೆ ಒಂದು ಎರಡು ಮೂರು ಕತೆ ಡಿಸ್ಕಷನ್ ಆಗಿತ್ತು, ಎಲ್ಲ ರಿಜೆಕ್ಟ್ ಮಾಡಿಬಿಟ್ರು, straight away on face reject ಮಾಡಿಬಿಡ್ತಾರೆ ಮೇಡಮು. ಬಟ್ ಈ ಕತೆ ಒಪ್ಕೊಂಡಿದ್ದಕ್ಕೆ I am very happy, because ನನ್ನಲ್ಲಿ ಒಂದಷ್ಟು ಇಂಪ್ರೂವ್ಮೆಂಟ್ಸ್ ಆಯಿತು. ಸೊ ಫೈನಲಿ ಒಂದು technically very strong and simple film ಒಂದಿಗೆ ಬರ್ತಿದ್ದೀವಿ ಇದೇ ದೀಪಾವಳಿಗೆ. ಪ್ಲೀಸ್ ನೋಡಿ, ಎಂಜಾಯ್ ಮಾಡಿ. ಆ್ಯಂಡ್ ನಾನು ಮೇಜರ್ಲಿ thanks ಹೇಳ್ಬೇಕಾಗಿದ್ದು ಚರಣ್ ಸರ್ಗೆ, because ತುಂಬ ಬ್ಯುಸಿಯೆಸ್ಟ್ ಟೆಕ್ನಿಷಿಯನ್ ನಮ್ಮ ಇಂಡಸ್ಟ್ರಿಯಲ್ಲಿ ರೈಟ್ ನಾವು. ಅವರು ನಮಗೆ ಡೇಟ್ ಕೊಟ್ಟು ಆ್ಯಂಡ್ ನಮ್ಮ ಫಿಲಿಮ್ ಒಪ್ಕೊಂಡಾಗ I was very happy. ಹಾಗೆ ನಬಿಲಾ ಸರ್ ನಂಗೆ ಮುಂಚೆಯಿಂದ ಪರಿಚಯ ಇದ್ರು ಪೆಂಟಗಾನಿಂದ, ಆ್ಯಂಡ್ ವೆರಿ ಹ್ಯಾಪಿ ಅವ್ರ ಜೊತೆ ವರ್ಕ್ ಮಾಡೋದಕ್ಕೆ. And thank you so much sir, Abhi sir. And Vardhanna very sweet, ಅವರೇ ನಮ್ಮ ಸೆಟ್ಟಲ್ಲಿ ವೆರಿ ಯಂಗೆಸ್ಟ್ ಫೆಲೋ ಇರೋದು. Thank you so much Vardhanna. ಫಿಲಿಮಲ್ಲಿ ನಾವು ಆಲ್ಮೋಸ್ಟ್ 60% ಸೆಟ್ಸೇ ಹಾಕಿದ್ದೀವಿ. ಆ್ಯಂಡ್ ಪ್ರತಿಯೊಂದಕ್ಕೂ ತುಂಬ ಡೀಟೇಲಿಂಗಿಂದ ಹಿಡಿದು ಶಾರ್ಪ್ ಪ್ರಿಸಿಷನ್ವರೆಗೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ವರ್ಧಣ್ಣ. Thank you Vardhanna. And more over ಇಷ್ಟು ಜನ ಹೊಸಬ, ಹಂಗೆ ನೋಡಿದ್ರೆ ಇಡೀ ಸಿನಿಮಾದಲ್ಲಿ ನಾನು ಒಬ್ಬನೇ ಹೊಸಬ ಇರೋದು, ಆದರೆ ಯಾವತ್ತೂ ನನಗೆ ಹೊಸಬ ಅನ್ನೋ ಥರ ಫೀಲ್ ಮಾಡ್ತೇ ಇರಲಿಲ್ಲ. ಆ್ಯಂಡ್ ಇಷ್ಟು ಜನ ಸಿಕ್ಕಿದ್ದು ಒಂದೇ ಒಂದು ರೀಸನ್ ಇಂದ, ಶ್ರೀಮುತ್ತು ಸಿನಿ ಸರ್ವಿಸಸ್. ನಾನು ಯಾರೋ ಬೇರೆಯವ್ರನ್ನ ಇಟ್ಕೊಂಡು ಪ್ರೊಡ್ಯೂಸರ್ ಇನ್ವೆಸ್ಟರ್ ಇಟ್ಕೊಂಡು ಹೋಗಿದ್ರೆ ಮೋಸ್ಟ್ಲಿ ಇವರು ಡೇಟ್ಸ್ ಕೂಡ ಸಿಗ್ತಿರ್ಲಿಲ್ಲ ನನಗೆ. Thank you so much madam, thank you. And Srimuthu cine services ಬಗ್ಗೆ ಮಾತಾಡಬೇಕು. ತುಂಬ ವರ್ಷಗಳಿಂದ ಸಿನಿಮಾ ಸರ್ವಿಸ್ ಮಾಡ್ತಾನೆ ಬಂದಿದ್ದಾರೆ. ಆ್ಯಂಡ್ ಫಸ್ಟ್ ಟೈಮ್ ಒಂದು ಪ್ರೊಡಕ್ಷನ್ಗೆ ಇಳಿದಿದ್ದಾರೆ. ಆ್ಯಂಡ್ ಆ ಯೂನಿಟ್ ಅಲ್ಲಿ ಇರೋರು ಆಲ್ಮೋಸ್ಟ್ ಎಲ್ಲ 50+ ಪೀಪಲ್. ಸ್ಟಿಲ್ ಅವರಲ್ಲಿ ಆ ಪ್ಯಾಷನೇಟ್ ಕೆಲಸ ಮಾಡೋದಕ್ಕೆ ತುಂಬಾ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡ್ತಾರೆ. Single call sheet, double call sheet, ರಾತ್ರಿ 2-4 ಗಂಟೆವರೆಗೂ ಮಾಡಿದ್ರು ಕೂಡ ತುಂಬಾ ಇಂಟ್ರೆಸ್ಟ್ ಕೊಟ್ಟು ಪೇಷನ್ಸ್ ಇಂದ ಕ್ಲೀನ್ ಆಗಿ ಮಾಡ್ಕೊಡ್ತಾರೆ. ಅಂಡ್ ಅವ್ರು ಯಾವತ್ತೂ ನನಗೆ ಹೊಸಬ ಅನ್ನೋ ಥರ ಟ್ರೀಟ್ ಮಾಡೇ ಇಲ್ಲ. And I am very blessed for that. And thank you so much SMCSಗೆ. And starting release ಆದಾಗ ತುಂಬಾ ಜನ ಹೇಳಿದ್ರು, "You are very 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 lucky man, ಈ ಥರ ಪ್ರೊಡಕ್ಷನ್ ಹೌಸು ಹೊಸಬನ್ಗೆ ಲಾಂಚ್ ಮಾಡೋದಾಗ್ಲಿ, ಅದ್ರಲ್ಲಿ ನೀನೇ ಡೈರೆಕ್ಟರ್, ನೀನೇ ಆಕ್ಟರ್" ಅಂತ ಹೇಳೋದಕ್ಕೆ ತುಂಬಾ ಜನ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಲಕ್ಗೆ ಬೇರೆ ಡೆಫಿನೇಷನ್ ಇದೆ. When opportunity meets preparation, that's luck for me. And yes, I am very lucky. So thank you. ತುಂಬ ಚೆನ್ನಾಗಿ ಬರ್ತಿದೆ ಫಿಲಿಮು. ಅಂಡ್ ಇನ್ನೊಂದು 10 ಡೇಸ್ ಶೂಟಿಂಗ್ ಇದೆ. ಮುಗಿದ ಮೇಲೆ ಇದೇ ದೀಪಾವಳಿಗೆ, ಈ ದೀಪಾವಳಿನ fire fly ಒಂದಿಗೆ ಆಚರಿಸಿ ಅಂತ ಹೇಳುತ್ತಾ, thank you.
Thank you, thank you so much Vamshi ಅವರೇ. ನಿರ್ದೇಶಕರಾಗಿ, ನಾಯಕನಾಗಿ ನಿಮ್ಮನ್ನ ತೆರೆ ಮೇಲೆ ನೋಡೋದಕ್ಕೆ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಚರಣ್ ರಾಜ್ ಸರ್, ಎಲ್ಲರೂ ಹೇಳ್ತಿದ್ದಾರೆ, ಎಲ್ರಿಗೂ ಗೊತ್ತಿರೋ ವಿಷಯ ಕೂಡ, ನೀವು ಅತ್ಯಂತ ಬ್ಯುಸಿ ಆಗಿರುವಂತಹ, which is a very good thing, and ನಮ್ಗೆ ತುಂಬಾ ಖುಷಿ ಇದೆ, ಹೆಮ್ಮೆ ಇದೆ ನಿಮ್ ಬಗ್ಗೆ. ಬಹಳಷ್ಟು ಅದ್ಭುತ ಸಿನಿಮಾಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ. fire fly ಎಷ್ಟು ವಿಭಿನ್ನ ಅಂತ?
ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ ನಮಸ್ಕಾರ. ಅಂದ್ರೆ you told me I would like to be busy with such beautiful movies. First of all, thank you Nivedita ಅವರೇ ಅಂಡ್ ವಂಶಿ ಅವರೇ for having me in this project. And ನಾನು I consider myself very fortunate, ಇಷ್ಟು ಬ್ರೈಟ್ ಮೈಂಡ್ಸ್ ಒಟ್ಟಿಗೆ I am working and I can become a better artist and better musicians being with them, learning from them. ತುಂಬಾ ವಿಭಿನ್ನವಾದ ಒಂದು ಕಾನ್ಸೆಪ್ಟ್ ಚಿತ್ರ. ಅಂಡ್ ವಂಶಿ ಅವರು ಏಸ್ಥೆಟಿಕಲಿ ಅದನ್ನ ಅಂದ್ರೆ is very very good aesthetically. So ತುಂಬಾ ಸಂತೋಷ ನನ್ಗೆ ಈ ಚಿತ್ರದಲ್ಲಿ ಭಾಗಿಯಾಗಿರೋದು. ಅಂಡ್ ಈ ಚಿತ್ರದಲ್ಲಿ ಈ ಸದ್ಯಕ್ಕೆ ನಾವು 5 ಹಾಡುಗಳಿವೆ. ಸೊ ಧನಂಜಯ್ ಅಂತ ಹೇಳೋರು ಲಿರಿಕ್ಸ್ ಸಾಲ್ಗಳನ್ನ ಬರೀತಾ ಇದ್ದಾರೆ. ಸೊ ಇನ್ನು I am so happy with the story. ಅಂದ್ರೆ ಇನ್ನೂ ಹಾಡುಗಳು ಜಾಸ್ತಿ ಆಗ್ಬೋದು, ಅಂದ್ರೆ with working more. So we are working on it and ಇದು ತುಂಬಾ ಚೆನ್ನಾಗಿ ಸೌಂಡ್ ಟ್ರ್ಯಾಕ್ ತುಂಬಾ ಚೆನ್ನಾಗಿರುತ್ತಂತ ಒಂದು ಭರವಸೆ ಇದೆ ನಂಗೆ. Thank you.
Thank you, thank you so much sir. Abhilash Kallati ಅವರೇ, ಆಲ್ರೆಡಿ 80% ಶೂಟಿಂಗ್ ಮುಗ್ದಿದೆ, ಚಿತ್ರೀಕರಣ ಮುಗ್ದಿದೆ ಅಂತ ಹೇಳ್ತಾ ಇದ್ದಾರೆ. ಟೆಕ್ನಿಕಲಿ ತುಂಬಾನೇ ಸ್ಟ್ರಾಂಗ್ ಇರುವಂತಹ ಸಿನಿಮಾ ಅನ್ನೋದನ್ನ ನಾನು ಕೂಡ ಕೇಳ್ಪಟ್ಟಿದ್ದೀನಿ. ನಿಮ್ಗೆ ಎಷ್ಟು ಹೆಮ್ಮೆ ಇದೆ ಈ ಚಿತ್ರದ ಭಾಗವಾಗಿರೋದಕ್ಕೆ?
ಫಸ್ಟ್ಲಿ ಎಲ್ರಿಗೂ ನಮಸ್ಕಾರ. Thank you for coming here. And ಈ ಪ್ರಾಜೆಕ್ಟ್ ಪ್ಲಾನ್ ಮಾಡಿದಾಗ it was more, ಕತೆ ಕೇಳಿದಾಗ it was a very neat, simple presentation ಅನಿಸ್ತು. But as we started executing, symmetry ಎಲ್ಲ ಆದಷ್ಟು ಸೆಂಟ್ರಲ್ ಇಡಕ್ಕೆ ಟ್ರೈ ಮಾಡಿದ್ದೀವಿ ಆ್ಯಂಡ್ ಆಸ್ಪೆಕ್ಟ್ ರೇಷಿಯೋಸ್ ಟ್ರೈ ಮಾಡಿದ್ದೀವಿ. ಓಕೆ, ಅಂದರೆ ಎಲ್ಲ ಒಂದು ನರೇಟಿವ್ ಪರ್ಸ್ಪೆಕ್ಟಿವ್ ತಲೆಯಲ್ಲಿ ಇಟ್ಕೊಂಡೇ ಟ್ರೈ ಮಾಡಿರೋದು. Because ಆ ಕ್ಯಾರೆಕ್ಟರ್ ಟ್ರಾವೆಲ್ ಆಗ್ತಾ ಆಗ್ತಾ ಅವನ ಒಂದು ಮೈಂಡ್ ಸೆಟ್ ತೋರ್ಸೋದಕ್ಕೆ ಒಂದು 4:3 ಅಂತ, ಆಮೇಲೆ 2:1 ರೇಷೋ ಅಲ್ಲಿ. ಸೊ it ಡಿಪಿಕ್ಟ್ಸ್ ಆ ಕ್ಯಾರೆಕ್ಟರ್ ಜರ್ನಿ ಥ್ರೂ ಅವ್ನ ಮೈಂಡ್ ಸೆಟ್ನ. ಆಮೇಲೆ ಆದಷ್ಟು ಸಿಮಿಟ್ರಿ ಮೇಂಟೈನ್ ಮಾಡಿ ಎಲ್ಲ ಸೆಂಟ್ರಲ್ ಇಟ್ಟು ಸ್ವಲ್ಪ ಡಿಫ್ರೆಂಟ್ ಫ್ರೇಮಿಂಗ್ ಟ್ರೈ ಮಾಡಿದ್ದೀವಿ, ವೇರ್ ಕ್ಯಾರೆಕ್ಟರ್ಸ್ ಕೆಳಗೆ ಬರ್ತಾರೆ. ಓಕೆ, ಆಡ್ ಪ್ಲೇಸಸ್ ಅಲ್ಲಿ ಆಡ್ ಫ್ರೇಮಿಂಗ್, ಆ ಮೂಮೆಂಟ್ಗೆ ಆ ಸೀನ್ಗೆ ರಿಕ್ವೈರ್ಮೆಂಟ್ ಇರೋ ಥರ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಫ್ರೇಮಿಂಗ್ ಟ್ರೈ ಮಾಡಿರೋದ್ರಿಂದ ಪ್ರಾಬ್ಲಿ ಸಬ್ ಟೈಟಲ್ಸು ಮೇಲೆ ಕೆಳಗೆ ಆಗತ್ತೆ ಓದ್ತಾ ಇರುವಾಗ. ಸೊ ಆ ಸಿಚುವೇಶನ್ ಬರುತ್ತೆ ಈ ಪಿಕ್ಚರಲ್ಲಿ. ಶುರು ಮಾಡಿದಾಗ, ಸ್ಕ್ರಿಪ್ಟ್ ಓದಿದಾಗ we felt okay, ಇದು ಹೋಗ್ತಾ ಹೋಗ್ತಾ it can be a very execution friendly ಅನ್ಕೊಂಡು. But after few day, first day of ಶೂಟೇ ಇದು <laughs> ಹಂಗಾಗಲ್ಲ. This is ಈ ಕತೆಗೆ ಹೆಂಗೆ ಅಂದರೆ there is no limit. So as you keep pushing, you set your boundaries. But ಈ ಸ್ಟೇಜ್ಗೆ ಇಲ್ಲಿವರೆಗೂ ಬರೋದಕ್ಕೆ mainly it is the support of the production. Ma'am, thank you. And it is an honor for me to be associated with them and with this family here. So thank you. Thank you, Shivanna. Thank you, Geetha. So, and firstly, he said, ಮೊದಲನೇ ಸಿನಿಮಾ ಎಲ್ಲೂ ಮೊದಲನೇ ಸಿನಿಮಾ ಆಗಿ ಫೀಲ್ ಮಾಡಕ್ ಬಿಟ್ಟಿಲ್ಲ. ಅದಕ್ಕೂ reason because he's come so prepared. So there is no way we feel it is his first film. So every ಡಿಪಾರ್ಟ್ಮೆಂಟ್ಗೂ, ಎಲ್ಲ ಡಿಪಾರ್ಟ್ಮೆಂಟ್ಗೂ ಕ್ಲಾರಿಟಿ ಇದೆ. ಆರ್ಟ್ ಡಿಪಾರ್ಟ್ಮೆಂಟ್ಗೆ ಬಂದಾಗ, ಫಸ್ಟ್ ಆಫ್ ಆಲ್ ಆರ್ಟ್ ಡಿಪಾರ್ಟ್ಮೆಂಟ್ಗೆ ಇದರಲ್ಲಿ ಈ ಪಿಕ್ಚರಲ್ಲಿ ಮೇಜರ್ ಸೆಟ್ ವರ್ಕ್ ಇತ್ತು and everything is very controlled production. So ಎಲ್ಲೂ ರ್ಯಾಂಡಮ್ ಆಗಿ ಹೋಗಿ ಶೂಟ್ ಮಾಡೋಕೆ ಆಗಲ್ಲ. ಈ ಕತೆ ಡಿಮ್ಯಾಂಡ್ ಮಾಡ್ತಾ ಇರೋದೇ ಆ ಥರ, because colour palette ಅಂತ ಹಿಡಿದು ಪೇಸ್ಟಲ್ಸ್, ಎವ್ರಿಥಿಂಗ್. ಸೊ ಆ ಪೇಸ್ಟಲ್ಸ್ ಕ್ಯಾಪ್ಚರ್ ಮಾಡೋದಕ್ಕೆ we need lot of production control. So 80% majority of it is set work. So art work ಅಲ್ಲಿಂದ ಹಿಡಿದು precision. So with music, with cinematography, with lensing, we have gone, I think, double preparation ಮಾಡಿಕೊಂಡೇ ಸೆಟ್ಗೆ ಹೋಗ್ಬೇಕಾಗಿ ಬಂತು. ಸೊ ಸುಮ್ಮನೆ ಟೆಕ್ನಿಕಲಿ ಚೆನ್ನಾಗಿದೆ, ಎಕ್ಸೈಟಿಂಗ್ ಆಗಿದೆ ನೋಡಿ ಅನ್ನೋದ್ಕಿಂತ I think I leave it you all. ನೋಡಿದ್ಮೇಲೆ ನಿಮ್ಮ ಒಪಿನಿಯನ್ ಕೊಡಿ, because we really worked differently, I would say. Thank you. And Charan sir, it is an honor just being part of this. We are more of your fan musically. So ಇವರು ದಿನ ಬೆಳಗಾದ್ರೆ ಇವ್ರ ಮ್ಯೂಸಿಕ್ ಅಂತೂ ಲೂಪಲ್ಲಿ ಓಡ್ತಾನೆ ಇರುತ್ತೆ. So I am also waiting as a fan to listen to this music. Thank you, sir. Thank you. Thank you.
Wow, thank you, thank you so much, sir. All right sir, ನೀವು ತುಂಬಾ ಸ್ವೀಟ್ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆರ್ಟ್ ಡಿಪಾರ್ಟ್ಮೆಂಟ್ ಬಗ್ಗೆ ಕೂಡ, ನಿಮ್ಮ ಕೆಲಸದ ಬಗ್ಗೆನೂ ತುಂಬಾ ಜನ ಮಾತಾಡ್ತಿದ್ದಾರೆ. ಒಂದೆರಡು ಮಾತು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ನಂಗೆ ಸ್ಟೇಜ್ ಮೇಲೆ ಮಾತಾಡಿ ಅಭ್ಯಾಸನೂ ಇಲ್ಲ. ಆರ್ಟ್ ಟೀಮು ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ರೆ ಮೇಜರ್ ಆಗಿರುವಂಥದ್ದು ಸಪೋರ್ಟು ಬೆನ್ನುಮೂಳೆ ಪ್ರೊಡಕ್ಷನ್. ಪ್ರೊಡಕ್ಷನ್ ಹೌಸ್ ಇಷ್ಟು ಸಪೋರ್ಟ್ ಕೊಡ್ತಾ ಇದೆ ಅಂತ ಹೇಳಿದ್ರೆ ಇದನ್ನು ನಾನು ಎಲ್ಲಿ ಸಹ ಎಕ್ಸ್ಪೆಕ್ಟೇ ಮಾಡ್ಕೊಂಡಿರಲಿಲ್ಲ. ಹೊಸಬ್ರು ಪಿಕ್ಚರು ಹೊಸ ಟೈಪ್ನಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ ಅಂದರೆ ಇಷ್ಟು ಬ್ಯಾಕ್ಗ್ರೌಂಡಲ್ಲಿ ಇಷ್ಟು ಅಂತ ಹೇಳಿದ್ರೆ ಇಲ್ಲ ಈ ಥರ ಹಾಂ ಮಾಡಿ ಸರಿ ಮಾಡಿ ಈ ಥರ ಕೊಟ್ಬಿಟ್ಟು ಈ ಪಿಕ್ಚರ್ನ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಇನ್ನೇನೆ ಹೇಳ್ಬೇಕಾದ್ರೆ ಪಿಕ್ಚರ್ ನೋಡ್ಬೇಕಷ್ಟೆ.
Thank you, thank you so much sir. ಇದೀಗ ಮಾಧ್ಯಮ ಮಿತ್ರರು ಪ್ರಶ್ನೆಗಳನ್ನ ಕೇಳೋದಕ್ಕೂ ಮುನ್ನ ನಮ್ಮ ಪ್ರೀತಿಯ ಶಿವಣ್ಣ ದಯವಿಟ್ಟು ಬರ್ಬೇಕು ಅಂತ ವಿನಂತಿಸ್ತಾ ಇದ್ವಿ. ಓಕೆ, ಮಾಧ್ಯಮ ಮಿತ್ರರ ಪ್ರಶ್ನೆಗಳಿಗೆ ಇದೀಗ ನಾವು ಮಾಡ್ಕೊಡ್ತಾ ಇದ್ವಿ.
ಇದು ವಂಶಿ ಅವರಿಗೆ. ಟೆಕ್ನಿಕಲ್ ಆಗಿ ಹೊಸ ವಿಧಾನಗಳನ್ನೇನೋ ಬಳಸಿದೀವಿ ಅಂತ ಹೇಳಿದ್ರಲ್ಲ, ಆ ಹೊಸತನ ಏನಿರುತ್ತೆ ಅಂತ?
ಸರ್, ಈಗ ಟೆಕ್ನಿಕಲಿ ಹೊಸದು ಅಂದರೆ ಏನೇನೋ ಬೇರೆ ಬೇರೆ ಮಾಡೋದಿಲ್ಲ. We are sticking to very basics. ಈಗ ಬೇಸಿಕ್ಸ್ ತೆಗೆಯೋದೇ ವೆರಿ ಟೆಕ್ನಿಕಲಿ ಸ್ಟ್ರಾಂಗ್ ಆಗಿಬಿಟ್ಟಿದೆ. ಬೇಸಿಕ್ ಆ್ಯಂಗಲ್ಸ್ ಇಡೋದಿಲ್ಲ. ಇಟ್ಸ್ ನೋಡಿರ್ತೀರಲ್ಲ ಸಿನಿಮಾಲ್ಲಿ ವೆರಿ ಕಾಂಪ್ಲಿಕೇಟೆಡ್ ಆ್ಯಂಗಲ್ಸ್ ಎಲ್ಲ ಅಂತ. But we are sticking to very basics of the cinema, which is technically new for everyone, because ಎಲ್ಲರೂ ಇವಾಗ ಮಾಡ್ತಿರೋ what ever ಮೇಕಿಂಗಲ್ಲಿ basics have become weird, ಹೊಸದಾಗ್ಬಿಟ್ಟಿದೆ ಅದು. So we sticking to more basics and we are playing with the aspect ratios ಜೊತೆ ಆಟ ಆಡ್ತಿದ್ವಿ ಸರ್. ಆಸ್ಪೆಕ್ಟ್ ರೇಷಿಯೋ ಬೇಸಿಕಲಿ ನಾವು ಸಿನಿಮಾದಲ್ಲಿ ಚಿತ್ರಮಂದಿರದಲ್ಲಿ ನೋಡೋದೇನಂದ್ರೆ 2.35:1ವರೆಗೂ ಇರುತ್ತೆ. ಅಂದ್ರೆ ಫುಲ್ ಸ್ಕ್ರೀನ್ ಆಸ್ಪೆಕ್ಟ್ ರೇಷಿಯೋ ಅದು. ಅದನ್ನ ನಾವು 4:3 ನೋಡ್ತೀವಿ. ಬೇಸಿಕಲಿ ನಮ್ಮ ಏಯ್ಟೀಸ್ ನೈಂಟೀಸ್ ಫಿಲಿಮಲ್ಲಿ ನಾವು ನೋಡ್ತಿದ್ರಲ್ಲ, ಸ್ಕ್ರೀನ್ ಇಷ್ಟೇ ಎಷ್ಟಿರ್ತಿತ್ತು, ಆಫ್ ಆಫ್, ಆ ಥರ ಅಪ್ರೋಚಲ್ಲಿ ಹೋಗ್ತಿದ್ವಿ. ಅಂಡ್ ಸುಮ್ಮನೆ ಏನೋ ಮಾಡಬೇಕು ಅಂತ ಮಾಡಿಲ್ಲ, ಸ್ಟೋರಿ ಡಿಮ್ಯಾಂಡ್ ಮಾಡಿದ್ದಕ್ಕೆ ಟೆಕ್ನಿಕಲಿ ಸ್ಟ್ರಾಂಗ್ ಆಗೋಕ್ಕೆ ಆ ಥರ ಅಪ್ರೋಚಲ್ಲಿ we have approach the film. And it's a narrative point, first point narrative film. So ಆದಷ್ಟು ನಮ್ಮ ಕ್ಯಾರೆಕ್ಟರ್ ಅವನ ಪರ್ಸ್ಪೆಕ್ಟಿವ್ ಅಲ್ಲಿ ಏನಿರುತ್ತೋ ಅದನ್ನೇ ಹೇಳೋಕ್ಕೆ ಹೊರಟಿದ್ದೀವಿ. And moreover everything is controlled in the film sir. ಕಲರಿಂದ ಹಿಡಿದು ಪ್ಯಾಲೆಟಿಂದ ಹಿಡಿದು ಇವನ್ the costume. And ಮರ್ತೋದೆ, ನಮ್ಮ ಕಾಸ್ಟ್ಯೂಮ್ ಡಿಸೈನ್ ಬೈ ದಿವ್ಯಾ ರೆಡ್ಡಿ ಅಂತ. She is a very good designer and she has done a fabulous job in the film. So costumes, palette, everything ಪ್ರತಿಯೊಂದಕ್ಕೂ ವೆರಿ ಪ್ರಿಸೈಸ್ ಇರುತ್ತೆ ನಮ್ಮ ಸಿನಿಮಾದಲ್ಲಿ. ನೀವು ನೋಡ್ತಿದ್ರೆ ಸಿನಿಮಾ ನಿಮಗೆ ಫ್ಯೂ ಪಾಯಿಂಟ್ಸ್ ಅಲ್ಲಿ ಅನ್ಸ್ಬೋದು, ಕ್ಯಾರೆಕ್ಟರ್ ಬಿಟ್ಟು ನೀವೇನಾದ್ರೂ ಹಿಂದೆ ನೋಡಿದ್ರೆ it's all same, very symmetry ಇರುತ್ತೆ ಸಿನಿಮಾದಲ್ಲಿ. ಅಂಡ್ ಎವ್ರಿ ಫ್ರೇಮ್ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಎಷ್ಟು ಬ್ಯೂಟಿಫುಲ್ ಅಂದ್ರೆ you can set ಒಂದು ಪೇಂಟಿಂಗ್ ತರ ಕಾಣುತ್ತೆ ನಿಮಗೆ. That I can guarantee you. Abhi sir ಕೊಡ್ಬೋದಲ್ಲ?
That I can guarantee you. So it will be a very very ಕಣ್ಣಿಗೆ ವೆರಿ ಪ್ಲೀಸಿಂಗ್ ಸಿನಿಮಾ ಇರುತ್ತೆ ಸರ್. ನೋಡ್ತಿದ್ದಾಗ ಹಾರ್ಶ್ ಲೈಟಿಂಗ್ ಆಗಲಿ, dark mass, it's a very clean simple film ಇದೆ ನಮ್ಮದು.
ಇದು ಯಾವ ಜಾನರ್ ಮೂವಿ ಮತ್ತೆ ಹೀರೋಯಿನ್ ಇರೋದಿಲ್ವಾ? ನಿಮ್ಮ ಪಾತ್ರ ಹೇಗಿರುತ್ತೆ?
ಈ ಫಿಲಿಮಲ್ಲಿ ಆಕ್ಚುಲಿ ಕ್ಯಾರೆಕ್ಟರ್ ಓರಿಯೆಂಟೆಡ್ ಸಿನಿಮಾ ಇರೋದ್ರಿಂದ ಕ್ಯಾರೆಕ್ಟರ್ ಡ್ರಿವನ್ ಇರುತ್ತೆ. ಒಂದು ಪಾತ್ರ ಹೋಗ್ತಿರೋದ್ರಿಂದ ಮಲ್ಟಿಪಲ್ ಕ್ಯಾರೆಕ್ಟರ್ಸ್ನ ಮೀಟ್ ಆಗ್ತಾ ಹೋಗ್ತಿರ್ತಾರೆ. ನನ್ನ ಸಿನಿಮಾದಲ್ಲಿ ಹೀರೋಯಿನ್ ಇದ್ದಾರೆ, ವೆರಿ ಸೂನ್ ರಿವೀಲ್ ಮಾಡ್ತೀವಿ. ಅಂಡ್ ಸಾರಿ ಸರ್, ಇನ್ನೊಂದೇನೋ ಜಾನರ್ ಬಂದು ಅದು ತುಂಬಾ ದಿವಸ ಫಿಗರ್ ಔಟ್ ಮಾಡಿದ್ರಿ ಸರ್, ಯಾವ ಥರ ಜಾನರ್ ಇರ್ಬೋದು ಅಂತ.
ಜಾನರ್
It's a mixture of all genres ಇದೆ. And to break it down, it's an entertaining genre, entertaining drama ಇದೆ. ಹಂಗಂತ ಫುಲ್ ಕಾಮಿಡಿ ಮಾಡ್ಕೊಂಡು ಹಂಗೇನಿಲ್ಲ ಸಿನಿಮಾಲಿ. ಹ್ಯೂಮನ್ದು ಒಂದು ವೆರಿ ಬೇಸಿಕ್ ಎಮೋಷನ್ ಇರುತ್ತೆ. ಆ ಬೇಸಿಕ್ ಎಮೋಷನ್ ಅರೌಂಡನ್ನೇ ಎಷ್ಟು ಫನ್ ಆಗ್ಬೋದು, ಪ್ರಾಕ್ಟಿಕಲಿ ನಮ್ಗೆ ಎಷ್ಟು ಹತ್ರ ಆಗ್ಬೋದು, ಜನಕ್ಕೆ ಎಷ್ಟು ಹತ್ರ ಆಗ್ಬೋದು ಅನ್ನೋದ್ರ ಮೇಲೇ ಸಿನಿಮಾ ಇರುತ್ತೆ. So basically it's aesthetic drama ಅಂತ ಹೇಳ್ಬೋದು ಸರ್. It's because frames ಅಷ್ಟು ಚೆನ್ನಾಗಿದೆ.
ಈಗ ಡೆಬ್ಯೂ ಮೂವಿನಲ್ಲೇನೆ ಡೈರೆಕ್ಷನ್ ಕಮ್ ಹೀರೋ, ತುಂಬಾ ಜನಕ್ಕೆ ಅವಕಾಶ ಸಿಗೋದಿಲ್ಲ, ಸಿಕ್ಕಿದ್ರು ಸಹ ತುಂಬಾ ಅಪರೂಪ. ಸೊ ನೀವು ಹೇಗ್ ಪ್ರಿಪೇರ್ ಆಗಿದ್ರಿ? ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಈ ಎರಡು ಜವಾಬ್ದಾರಿ ನಿಭಾಯಿಸೋದಕ್ಕೆ?
ಸರ್, ಫಸ್ಟ್ ಎರಡು ಜಾಬ್ ಅಂತ ನಂಗೆ ಅನ್ಸ್ಲಿಲ್ಲ ಸರ್. ಇಂಡಸ್ಟ್ರಿಯಲ್ಲಿ ಆಸ್ ಅನ್ ಫ್ರೆಶರ್ ಯಾರಾದ್ರೂ ಬರೋರ್ಗೆ ಒಂದು ಕೆಲಸ ಮಾಡಿದ್ರೆ ಅಂತೂ ಯಾವ ಕೆಲಸ ಸಿಗೋದಿಲ್ಲ sir. You have to do multi tasking. Multi tasking ಮಾಡಿಲ್ಲ ಅಂದ್ರೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ಸರ್ವೈವ್ ಆಗೋದು ತುಂಬಾ ಕಷ್ಟ ಇದೆ. ಅಂಡ್ ಇದನ್ನೇ ಮಾಡಬೇಕು ಅಂತ ಬಂದಿದ್ದೀವಿ ಸರ್, ಅದರಲ್ಲಿ ಕಷ್ಟ ಏನಿಲ್ಲ, very happily doing.
Best wish.
Thank you, thank you so much sir.
ನನ್ನ ಪ್ರಶ್ನೆ ನಿವೇದಿತಾ ಅವ್ರಿಗೆ. ನಿವೇದಿತಾ ಅವರೇ, ನೀವು ನಿರ್ಮಾಪಕಿಯಾಗಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್.
Thank you.
ನಿಮ್ದೊಂದು ಲೆಗಸಿ ಇದೆ. ನೀವು ನಿರ್ಮಾಪಕಿ ಆಗೋದಕ್ಕೆ ನಿಮ್ಗೆ ಸ್ಫೂರ್ತಿ ಯಾರು? ನಿಮ್ಮ ಅಜ್ಜಿಯವರ, ನಿಮ್ಮ ತಾಯಿಯವರ ಅಂತ?
ನಂಗೆ ಅಜ್ಜಿನೂ ಕೂಡ ಅಮ್ಮನೂ ಕೂಡ. ನನ್ನ ಅಮ್ಮಯಿಂದ ಜಾಸ್ತಿ ಕಲ್ತ್ಕೊಂಡಿದ್ದೀನಿ, ಅವ್ರ ಎಕ್ಸ್ಪೀರಿಯನ್ಸ್ ಅಮ್ಮ ಅಪ್ಪಯಿಂದ. ಸೊ ಅಷ್ಟೆ.
ನಾವೆಲ್ಲ ನಿಮ್ಮನ್ನ ನಟಿಯಾಗಿ ನೋಡಿದ್ವಿ, ಬಾಲನಟಿಯಾಗಿ. ಅದಾದ ಮೇಲೆ ತುಂಬಾ ಲಾಂಗ್ ಗ್ಯಾಪ್ ಆಯ್ತು. ಆದ್ರೂ ಗ್ಯಾಪ್ ಆಗಿರಲ್ಲ, ಯಾಕಂದ್ರೆ ನಿಮ್ ಚಿಕ್ಕಪ್ಪ ಅವ್ರದ್ದಿರ್ಬೋದು, ಅಪ್ಪ ಅವ್ರದ್ದಿರ್ಬೋದು, ಸಿನಿಮಾಗಳನ್ನ ನೋಡ್ತಾನೆ ಬರ್ತಾ ಇದ್ದೀರಾ ನೀವು. ಈ ಸಿನಿಮಾ ಮಾಡೋದಕ್ಕೆ ಮೇನ್ ರೀಸನ್ ಏನು ಅಂತಕ್ಕಂಥದ್ದು? ಯಾಕಂದ್ರೆ OTTಗೆಲ್ಲ ಮಾಡ್ತಿದ್ರಿ, ವೆಬ್ ಸೀರೀಸ್ ಎಲ್ಲಾನು. ಸೊ ಮೇನ್ ಸ್ಟ್ರೀಮ್ ಬರೋದಕ್ಕೆ, ನಿರ್ಮಾಪಕಿಯಾಗಿ ಸಿನಿಮಾ ರಂಗಕ್ಕೆ ಬರೋದಕ್ಕೆ ಮೇನ್ ರೀಸನ್ ಏನು ಅಂತ?
ವೆಬ್ ಸೀರೀಸ್ ಬೇಸಿಕ್ಲಿ ನನ್ನ ಎಕ್ಸ್ಪೀರಿಯನ್ಸ್, ಪ್ರೊಡಕ್ಷನ್ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಫಸ್ಟ್ ಪ್ಲ್ಯಾನ್ ಮಾಡಿದ್ದು. ಆಮೇಲೆ ಅದು ಮೂರು ಆದಮೇಲೆ ನನಗೆ ಈ ಸಿನಿಮಾ ಕತೆ ಇಷ್ಟ ಆಯಿತು. ಸೊ ಮೂವಿ ಮಾಡೋಣ ಅಂತ ಟ್ರೈ ಮಾಡಿದೆ ಅಷ್ಟೇ.
ಮುಂದಿನ ದಿನಗಳಲ್ಲಿ ಅಪ್ಪ ಅವ್ರಿಗೆ ಸಿನಿಮಾ ಮಾಡೋ ಕನಸಿದ್ಯಾ ಹೇಗೆ ಅಂತ?
ಡೆಫಿನೆಟ್ಲಿ ಇದೆ.
Best wishes ma'am.
Thank you.
Nivedita madam, ನಿಮಗೆ ಕ್ವಶನ್. ಮೊನ್ನೆ ಕರ್ನಾಟಕ ದಮನಕ ರಿಲೀಸ್ ಆದ ಸಿನಿಮಾ ಅಪ್ಪಾಜಿದು. ಇವತ್ತು ಅಮ್ಮನ ಒಂದು ಪಿಕ್ಚರ್ ಇದೆ, ಅಂದ್ರೆ ಭೈರತಿ ರಣಗಲ್ ಬಗ್ಗೆ ಒಂದು ಅಪ್ಡೇಟ್ ಇದೆ, ಸೊ fire fly ಒಂದು ಅಪ್ಡೇಟ್ ಇದೆ. ಈ ಮೂರು ಅಪ್ಡೇಟ್ಗಳು ಹಬ್ಬಕ್ಕೆ ಸಂಬಂಧಪಟ್ಟಂತೆ ಇದಾವೆ. ಅಂದ್ರೆ ಇಡೀ ರಾಜ್ಯ, ಇಡೀ ದೇಶ ಖುಷಿ ಪಡುವಂತ ವಿಚಾರ. ಇವತ್ತಿನ ದಿನ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ ಈ ಒಂದು ಪರ್ಟಿಕ್ಯುಲರ್ ಪ್ರೆಸ್ ಮೀಟ್ಗೆ ಅಂತ?
ಹಾಂ, ಹೋಮ್ ಪ್ರೊಡಕ್ಷನಿಂದ ಎರಡು ಒಟ್ಟಿಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಇವತ್ತು ಡಿಸೈಡ್ ಮಾಡಿದ್ವಿ ಅಷ್ಟೆ.
Thank you so much. ನೀವೆಲ್ಲರೂ ಭೈರತಿ ರಣಗಲ್ಗೆ ಭೈರತಿ ರಣಗಲ್ ಅಪ್ಡೇಟ್ ನೋಡಬೇಕು ಅಂತ ಬಂದಿರ್ತೀರ, ಬಟ್ ನಾವು ಸ್ವಲ್ಪ ವೆರಿ ಸ್ಪೆಷಲ್ ಆಗ್ಬಿಟ್ರಿ. ವಿಷಲ್ ವೆರಿ ಸೂನ್ ತೋರಿಸ್ತೀವಿ ಸರ್, ಉಗಾದಿ ಹಬ್ಬಕ್ಕೆ. ಉಗಾದಿ ಹಬ್ಬಕ್ಕೆ ಒಂದು ಸ್ಮಾಲ್ ಟೀಸರ್ ತೋರಿಸ್ತೀವಿ. ಈಗೇನಿಲ್ಲ ಸರ್, ನಾರ್ಮಲ್ ನೀವೇನು ನೋಡ್ತಿದ್ದೀರಾ, ಪೋಸ್ಟರ್ ಎಷ್ಟು ಬ್ಯೂಟಿಫುಲ್ ಆಗಿದೆಯೋ ಸಿನಿಮಾಲಿ ಎಲ್ಲ ಫ್ರೇಮು ಅಷ್ಟೇ ಬ್ಯೂಟಿಫುಲ್ ಆಗಿರುತ್ತೆ. ಆಕ್ಚುಲಿ ಪೋಸ್ಟರ್ ನೋಡ್ತಿರೋದು ಸಿನಿಮಾ ಇಲ್ಲಿಂದ ಒಂದು ಸ್ಕ್ರೀನ್, ಒಂದು ಕ್ಲಿಕ್ ಅಷ್ಟೇ ಇದು. ಇದು ಪೋಸ್ಟರ್ಗೆ ಅಂತ ನಾವೇನು ಮಾಡಿರೋದಲ್ಲ. ಸೊ you can expect ಮಾಡ್ಬೋದು ಸಿನಿಮಾ ಹೆಂಗಿರುತ್ತೆ ಅಂತ. ಅದೇ ರೀತಿ ಫೈನಲಿ ನಾನು ಶಿವಣ್ಣಗೂ ಗೀತಾ ಮೇಡಮ್ಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. Because ನಂಗೆ ನೆನಪಿದೆ, ಲಾಸ್ಟ್ ಇಯರ್ ಮಾರ್ಚ್ 7 ಈ ಮನೆಗೆ ಫಸ್ಟ್ ನಾನು ಬಂದು ಕತೆ ನರೇಟ್ ಮಾಡಿದ್ದು ಶಿವಣ್ಣಗೆ. Still I remember that it. ಕರೆಕ್ಟಾಗಿ ಒನ್ ಇಯರ್ ಆದಮೇಲೆ ಮಾರ್ಚ್ 10 ಫಿಲಿಮ್ ರಿಲೀಸ್ ಅನೌನ್ಸ್ ಮಾಡ್ತಿದ್ದೀವಿ. I am so blessed for that. Thank you so much sir, thank you madam. And finally I like to thank my team, my directional team, my co director Jayaram sir, associate Hanumanthu, Yellalinga Vijith, because ನಾನು ಎರಡು ಡಬಲ್ ರೋಲ್ ಮಾಡೋದ್ರಿಂದ, ಅವ್ರು ಇರೋದ್ರಿಂದನೇ ನಾನು ಇಷ್ಟು ಕಂಫರ್ಟಬಲ್ ಆಗಿ ಸಿನಿಮಾನ ಎಕ್ಸಿಕ್ಯೂಟ್ ಮಾಡೋಕ್ಕಾಯ್ತು. Thank you so much sir, thank you. And thank you sir, thank you so much. ಎಲ್ಲರಿಗೂ thank you, thank you so much. ಎಲ್ಲ ಬ್ಯುಸಿ ಟೈಮಲ್ಲಿ ಇಷ್ಟು ದೂರ ಬಂದು this been a part of this event, thank you so much. And ಬಂದಿರೋ ಎಲ್ಲರಿಗೂ thank you, thank you so much, thank you sir.
Group ಫೋಟೋಗೂ ಮುನ್ನ ಗೀತಕ್ಕ ಹಾಗೂ ಶಿವಣ್ಣ ಒಂದು ಬ್ಲೆಸ್ಸಿಂಗ್ಸ್ ಹೇಳ್ಬೇಕು, ಪ್ಲೀಸ್ ಬರ್ಬೇಕು ಅಂತ ವಿನಂತಿಸ್ತಾ ಇದ್ವಿ. Okay, please stand with us please ಮಾ.
Thank you so much. ಇದೀಗ ಈ ಪ್ರೆಸ್ ಮೀಟ್ಗೆ ಮುಕ್ತಾಯ ಹಾಡೋದಕ್ಕಾಗೋದೇ ಇಲ್ಲ ನಮ್ಮ ಶಿವಣ್ಣ ಅವರ ಮಾತು ಕೇಳಿದ. ಯಾಕಂದ್ರೆ ಮಗಳು ನಿರ್ಮಾಪಕಿಯಾಗಿ ಮತ್ತಷ್ಟು ಹೆಮ್ಮೆಯನ್ನು ತರಿಸ್ತಾ ಇದ್ದಾರೆ, ಅದ್ರ ಜೊತೆಗೆ ಒಂದು ಅದ್ಭುತವಾದಂತಹ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಶಿವಣ್ಣ, ಎಷ್ಟು ಖುಷಿ ಆಗ್ತದೆ ನಿಮ್ಗೆ?
First of all Vamshi first ಕತೆ ಕೇಳಿದಾಗ ಒಂದು ವಿಭಿನ್ನವಾಗಿತ್ತು ಕತೆ. ವಿಭಿನ್ನ ಅನ್ನೋದಕ್ಕಿಂತ ಸಿಂಪಲ್ ಆಗಿತ್ತು. ಸಿಂಪಲ್ ಜೊತೆಲಿ ನೀವು you can ಬಂದು ಸಿನಿಮಾ ನೋಡ್ಬೇಕಾದ್ರೆ you can relate yourself. ಅಂದ್ರೆ ಏನು ಒಂದು ಭರವಸೆ ಅಂತ ಹೇಳ್ತೀವಿ, ಏನು ಟ್ರಸ್ಟ್ ಅಂತೀವಿ, ಅದನ್ನ ಬಹಳ ಚೆನ್ನಾಗಿ ಹೇಳ್ತಾರೆ ಈ ಸಿನಿಮಾದಲ್ಲಿ. ಎಂಟೈರ್ ಟೀಮ್ ಟೆಕ್ನಿಕಲ್ ಆಗಿ ಏನ್ ವರ್ಕ್ ಮಾಡ್ಬೇಕು, ಯಾವ ರೀತಿ ವರ್ಕ್ ಮಾಡ್ಬೇಕು ಅನ್ನೋದನ್ನ I think Nivi ಹೇಳಿದಾಗ ನನಗೆ ಬಹಳ ಖುಷಿ ಆಯ್ತು. ಅಂದ್ರೆ ನಾನು ಯೂಶಲಿ ಬೇಸಿಕ್ ನಾ ಕೇಳ್ಬೇಕಾದ್ರೆ ಬಹಳ ಕ್ರೂಡಾಗಿ ಕೇಳ್ತೀನಿ ಕತೆನ, ಏನ್ ಬೇಕೋ ನನ್ಗೆ ಅದು ಕೇಳ್ತೀನಿ ಅಷ್ಟೇ. ಬಟ್ ನಿವಿ ನನಗೆ ನಿಜ ನನಗೆ ಆಶ್ಚರ್ಯ ಆಗುತ್ತೆ ಯಾವಾಗ ಈ ಲೆವೆಲ್ ಟೆಕ್ನಿಕಲ್, ಯಾಕೆ ನನಗೆ ಹೇಳ್ಬೇಕಾದ್ರೆ ಈ ಪಿಕ್ಚರ್ ನೋಡು ಪಾಪ, ಪಿಕ್ಚರ್ ನೋಡು ಪಾಪ ಅಂತ ಹೇಳ್ತಾ ಇರ್ತಾರೆ. ಈ ವೆಬ್ ಸೀರೀಸ್ ನೋಡು, ಆ ವೆಬ್ ಸೀರೀಸ್ ನೋಡು ಅಂತ ಹೇಳ್ತಾರೆ. ಅವಾಗ ಅನ್ಕೊಂಡೆ ಒಂದು ಕ್ವಾಲಿಟಿ ಇದೆ, ಒಂದು ಪ್ರೊಡ್ಯೂಸ್ ಮಾಡುವಂತ ಕ್ವಾಲಿಟಿ ಇದೆ. ಸುಮ್ಮನೆ ಹಣಕ್ಕೋಸ್ಕರ ಪ್ರೊಡ್ಯೂಸ್ ಮಾಡೋದೆಲ್ಲ ಟೇಸ್ಟ್ ಇಲ್ಲ, ಆ ಥರ ಟೇಸ್ಟ್ ಇಲ್ಲ ಅಂತ ನಂಗೆ ಅನ್ಸುತ್ತೆ ನನ್ನ ಮಗಳದು. I think she has got a genuine taste that she should give very good films from the production side ಇಂದ. ಯಾಕಂದ್ರೆ ಶ್ರೀ ಮುತ್ತು ಅಂದ್ರೆ ಅಪ್ಪಾಜಿ ಹೆಸರಲ್ಲೇ ಇಟ್ಟಿರೋದು, ಮುತ್ತುರಾಜ್ ಅಂದ್ರೆ ಶ್ರೀ ಮುತ್ತು. ಸೊ ಆ ಸಿನಿಮಾದಲ್ಲಿ ಬರೋ ಪಿಕ್ಚರ್ ಹೊಸಬ್ರಾಗ್ಲಿ ಇಲ್ಲ ನಾನೇ ಮಾಡ್ಲಿ, ಒಂದು ಅರ್ಥಪೂರ್ಣವಾಗಿ ಇರ್ಬೇಕು ಅನ್ನೋದೇ I think her wishes. In that way she has selected a very good subject and very good team. And ಅದಕ್ಕೆ ಚರಣ್ ಸೇರಿದ್ ನನಗೆ ಬಹಳ ಖುಷಿ ಅದಕ್ಕೆ. ಇನ್ನೊಂದು I think ನನಗೆ ನನ್ನ ಕರಿಯರ್ಲಿ one of the best music director ಅಂತ ಹೇಳ್ಬೋದು. I think Charan has played Tagore. And ನೀವು ನೆಕ್ಸ್ಟ್ ಇನ್ನೊಂದು ಎರಡು ಮೂರು ಫಿಲಮ್ ಮಾಡ್ತಾ ಇದ್ವಿ ಜೊತೆಲಿ. I think he has got that. ಏನು ಎಷ್ಟು ಬ್ಯೂಟಿಫುಲ್ ಸೆನ್ಸ್ ಇದೆ ಅಂದ್ರೆ, ಒಂದು ಯಂಗ್ಸ್ಟರ್ಗೆ ರಾಗದ ಸಮೇತ ಮಾಡೋದು ಬಹಳ ಕಷ್ಟ, ಬಹಳ ರೇರ್ ಆ ರೀತಿ ಒಂದು ರಾಗನ ಯೂಸ್ ಮಾಡಿ ಮಾಡೋದು. ಅದರಲ್ಲಿ ಚರಣ್ ಸರ್ ತುಂಬಾ. ಅಂಡ್ DOP ಹೆಸರು Abhilash. I think he is a fantastic photographer. ನನಗೆ ಬಹಳ ಖುಷಿ ಆಯ್ತು. ಅಂಡ್ ಸೆಟ್ ವರ್ಕ್ ಕೂಡ ಅಷ್ಟೇ, ಎಷ್ಟು ಅಚ್ಚುಕಟ್ಟು ಮಾಡಿದೆ. ಒಂದು ಸೆಟ್ಗೆ ಹೋಗಿದ್ದೆ ನಾನು, ಅದನ್ನ ನಾನು ಇದರಲ್ಲಿ ಒಂದೆರಡು ಶಾಟ್ ನೋಡ್ಬಿಟ್ಟು ನಾನು ಎಲ್ಲಿ ತೆಗೆದಿರೋದು ಅಂತ, ವೆದರ್ ಸೆಟ್ಲ್ ತೆಗೆದಿರೋದು ಅಂತ. ನಿಜ, ಅಷ್ಟು ಅದ್ಭುತ, ಅಷ್ಟು ಭರವಸೆ ಕೊಡ್ತೀನಿ. I think 100% visually it will be a treat to watch this film. And ನನಗಂತೂ 100% Firefly will get fire ಅಂದ್ರೆ ಬೆಳಕು. You will get a very big beautiful fire to everybody, for the viewers and for the, ಯಾಕಂದ್ರೆ ಎಸ್ಪೆಷಲಿ ದೀಪಾವಳಿ ಬರೋದ್ರಿಂದ ದೀಪಾವಳಿ ಹಬ್ಬನ fire fly ಜೊತೆಲಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. I wish entire team all the best. ನೀವು all the best and all the best, all the best. Thank you, thank you.
Thank you, thank you so much Shivanna. ಇಡೀ ಚಿತ್ರತಂಡಕ್ಕೆ ನಾವು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ದೀಪಾವಳಿ ಹಬ್ಬಕ್ಕೆ ಮತ್ತಷ್ಟು ಬೆಳಕನ್ನ ಪಸರಿಸೋದಕ್ಕೆ ನಮ್ಮ fire fly ಬರ್ತಾ ಇದೆ. Wish you all the best and thank you so much ಇಂತಹ ಸಿನಿಮಾವನ್ನ ನಮ್ಮ ಕನ್ನಡ ಇಂಡಸ್ಟ್ರಿಗೆ ತರ್ತಾ ಇರೋದಕ್ಕೆ. Thank you so much. Thank you Shivanna, thank you, thank you ಗೀತಾಕ.